ಇಲ್ಲಿನ ಅಡತ್ ವ್ಯಾಪಾರಸ್ಥರಿಂದ ಶ್ರೀ ವಿಜಯ ಮಹಾಂತೇಶ ಜಾತ್ರಾ ಮಹೋತ್ಸವದಲ್ಲಿ 21 ಜೋಡಿಗಳ ಸಾಮೂಹಿಕ ಕಲ್ಯಾಣ ಮಹೋತ್ಸವ ಶರಣ ಪದ್ಧತಿಯಂತೆ ಸಡಗರ ಸಂಭ್ರಮದಿಂದ ಸೋಮವಾರದಂದು ಮಧ್ಯಾಹ್ನ ನಡೆದವು. ನಾಡಿನ ಹಲವಾರು ಮಠಗಳ ಪೀಠಾಧೀಶರು ಪಾಲ್ಗೊಂಡಿದ್ದ ಈ ಸಮಾರಂಭದಲ್ಲಿ ನವ ವಧುವರರಿಗೆ ಕಲ್ಯಾಣವನ್ನು ಮಲ್ಲಯ್ಯ ಗಣಾಚಾರಿ ಶರಣರ ನುಡಿಮುತ್ತುಗಳೊಂದಿಗೆ ನಡೆಸಿಕೊಟ್ಟರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಗಣ್ಯರಾದ ಮಾತನಾಡಿ, ಕಳೆದ ಹಲವಾರು ದಶಕಗಳಿಂದ ಸಾಮೂಹಿಕ ಕಲ್ಯಾಣ ಮಹೋತ್ಸವ ಇಲ್ಲಿ ಮಾಡಲಾಗುತ್ತಿದೆ. ಇಲ್ಲಿ ಮದುವೆಯಾದವರು ಸರಳ ಸುಂದರ ಜೀವನ ನಡೆಸಿ ಇತರರಿಗೆ ಮಾದರಿಯಾಗಬೇಕು ಎಂದು ಹೇಳಿದರು. ದಾಂಪತ್ಯ ಜೀವನದಲ್ಲಿ ಯಾವುದೇ ಒಡಕು ಆಗದಂತೆ ಇಲ್ಲಿ ಮದುವೆಯಾದವರು ನಡೆದುಕೊಳ್ಳಬೇಕು ಎಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ ಹೇಳಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕುಟುಂಬ ಕಲ್ಯಾಣ ಯೋಜನೆಯನ್ನು ಪಾಲಿಸಿ ಗಂಡಾಗಲಿ ಹೆಣ್ಣಾಗಲಿ ಎರಡೇ ಮಕ್ಕಳನ್ನು ಹೆತ್ತು ಸುಖಿ ಸಂಸಾರ ನಡೆಸಿ ಎಂದು ಕರೆಕೊಟ್ಟರು.
ಇದು ಒಂದು ಕಲ್ಯಾಣದ ಕೆಲಸ. ಪ್ರತಿ ವರ್ಷ ಚಿತ್ತರಿಗೆಯ ಮಹಾತಪಸ್ವಿಗಳು ಶ್ರೀ ವಿಜಯ ಮಹಾಂತಪ್ಪಗಳ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವದ ಅಂಗವಾಗಿ ಇವತ್ತು ಇಲ್ಲಿ ಸಾಮೂಹಿಕ ಒಂದು ಕಲ್ಯಾಣ ಮಹೋತ್ಸವವನ್ನು ಇವತ್ತು ಬಹಳ ಅಚ್ಚುಕಟ್ಟವಾಗಿ ಇವತ್ತು ನವ ಜೋಡಿಗೆ ಕಲ್ಯಾಣವನ್ನು ಮಾಡಿಕೊಡುವಂಥ ಕೆಲಸ ನಮ್ಮ APMCಯ ವರ್ತಕರು ಇವತ್ತು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಕ್ಕೆ ನಾನು ಈ ವೇದಿಕೆ ಪರವಾಗಿ ಅವರಿಗೆ ಅಭಿನಂದನೆಯನ್ನು, ಧನ್ಯವಾದಗಳನ್ನು ನಾನು ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದರೆ ಕಲ್ಯಾಣ ಕೆಲಸ ಚಿತ್ತರಿಗೆಯ ಶ್ರೀ ವಿಜಯ ಮಹಾಂತಪ್ಪಗಳಂದರೆ ಸಾಕು, ಇಡೀ ನಾಡಿಗೆ ಇವತ್ತು ದೇಶ ಕಂಡ ಒಬ್ಬ ಮಹಾತಪಸ್ವಿ ಇವತ್ತು ಯಾರಾದ್ರೂ ಇದ್ರೆ ಅದು ವಿಜಯ ಮಹಾಂತಪ್ಪಗಳು ಅನ್ನೋ ಮಾತನ್ನು ನಾವು ಕೇಳಿದ್ದೀವಿ. ಇಂಥ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವ, ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷ ಈ ಕಲ್ಯಾಣ ಕೆಲಸದ ಜೊತೆಗೆ ಅನೇಕ ಇವತ್ತು ರಥೋತ್ಸವ, ನಾಳೆ ನಡೆಯುವಂಥ ಅಡ್ಡಪಲ್ಲಕ್ಕಿ ಮಹೋತ್ಸವ, ಈ ಎಲ್ಲ ಕಾರ್ಯಗಳು ಇವತ್ತು ಈ ನಾಡಿನ ಎಲ್ಲ ಭಕ್ತಾದಿಗಳಿಗೆ ಇವತ್ತು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಇವತ್ತು ಕಾಪಾಡ್ತಿರುವಂಥ ನಮ್ಮ ಪೂಜ್ಯರಾದಂಥ ಡಾಕ್ಟರ್ ಮಹಾಂತ ಶಿವಯೋಗಿಗಳು, ಚಿತ್ತರಗಿ ವಿಜಯ ಮಹಾಂತಪ್ಪಗಳು ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಏನು ಸಾಮೂಹಿಕ ವಿವಾಹಗೊಳ್ಳುತ್ತಿರುವಂತಹ ನೂತನ ವಧುವರರು ಬಹಳ ಪುಣ್ಯವಂತರು ನೀವು. ಯಾಕಂದ್ರೆ ಪೂಜ್ಯರು ಮಾತಾಡ್ತಾ ಇದ್ರು, ಒಂದು ಮದುವೆ ಮಾಡಬೇಕು ಅಂತಂದ್ರೆ ಎಷ್ಟು ಕಷ್ಟದ ಕೆಲಸ ಇದೆ. ಒಬ್ಬ ಬಡವನಿಗೆ ಒಂದು ಕಲ್ಯಾಣ ಮಹೋತ್ಸವ ಆಗಬೇಕು ಅಂದ್ರೆ ಬಹಳಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ವರ್ತಕರು ಇವತ್ತು ತಮಗೆ ಉಚಿತವಾಗಿ ಎಲ್ಲ ವ್ಯವಸ್ಥೆಗಳ ಜೊತೆಗೆ ಇವತ್ತು ಕಲ್ಯಾಣವನ್ನ ಇವತ್ತು ಮಾಡಿಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ನವ ದಂಪತಿಗಳಿಗೆ ಒಂದೇ ಕಿವಿ ಮಾತನ್ನು ಹೇಳೋದು, ತಾವೆಲ್ಲ ತಮ್ಮ ದಾಂಪತ್ಯ ಜೀವವನ್ನ ಸುಗಮವಾಗಿ ಇವತ್ತು ಸಾಗಿಸಿ, ಇವತ್ತೇನು ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ತಾವು ಕಲ್ಯಾಣ ಆಗ್ತಾ ಇದ್ದೀರಿ, ತಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದೇ ಒಡಕು ಬರದ ಹಾಗೆ ತಮ್ಮ ಜೀವನವನ್ನು ನಡೆಸಿದಾಗ ನಿಜವಾಗ್ಲೂ ಇವತ್ತು ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ತಾವು ಮದುವೆಯಾಗಿದ್ದಕ್ಕೂ ಸ್ವಾರ್ಥಕತೆ ಆಗುತ್ತೆ. ಅದಕ್ಕೆ ನಿಮ್ಮ ಮನ್ಯಾಗ ಮಾಡಿದ್ರೆ ಭಾಳ ಅಂದ್ರೆ ಒಬ್ಬರು ಸ್ವಾಮಿಗಳು ಕರೆಸ್ಬೋದು, ನಿಮ್ಮ ಬಂಧು ಬಳಗವನ್ನು ಕರೆಸ್ಬೋದು, ಮದುವೆ ಆಗ್ತೀರಿ. ಆದ್ರೆ ಇಲ್ಲಿ ಇಷ್ಟೊಂದು ಹರಗರು ಚರಮೂರ್ತಿಗಳ ಒಂದು ಪವಿತ್ರವಾದ ಈ ವೇದಿಕೆಯಲ್ಲಿ ತಾವು ಕಲ್ಯಾಣ ಆಗ್ತಾ ಇದ್ದೀರಿ. ಆದ ಕಾರಣ ಬಹಳ ಎಚ್ಚರದಿಂದ ತಮ್ಮ ಜೀವನವನ್ನ ಸುಗಮವಾಗಿ ಸಾಗಿಸಿಕೊಂಡು ಹೋಗುವಂತ ಕೆಲಸ ಆಗಬೇಕು ಅನ್ನೋ ಮಾತನ್ನ ಹೇಳಿ, ಮತ್ತು ನಮ್ಮ ಸರ್ಕಾರದ ನಿಯಮ, ನಾವು ಯಾರೂ ತಪ್ಪ ಆಗಿಲ್ಲ. ಯಾಕಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ನಾವು ಇವತ್ತು ಮಾತಾಡಬೇಕಾಗುತ್ತೆ. ನಮ್ಮ ದೇಶದ ಜನಸಂಖ್ಯೆ ಇವತ್ತು 139 ಕೋಟಿ ದಾಟಿದೆ. ಅದಕ್ಕೆ ಒಂದು ಬೇಕು, ಎರಡು ಸಾಕು. ಆರ್ತಿಗೊಬ್ಬ, ಕೀರ್ತಿಗೊಬ್ಬರು ಅಷ್ಟೇ. ಮತ್ತೊಂದು 10 ಹಡದ್ರೆ ಅಂದ್ರೆ ಇಲ್ಲೇ ಕರ್ಕೊಂಬರ್ಬೇಕು ಮತ್ತೆ ಮದ್ವೆ ನಿಮ್ಮನ್ನ. ಅದಕ್ಕೆ ಊಟಕ್ಕೂ ಇಲ್ಲೇ ಕರ್ಕೊಂಬರ್ಬೇಕಾಗುತ್ತೆ. ಅದಕ್ಕೆ ಆ ಪರಿಸ್ಥಿತಿ ತರುವಂಥ ಕೆಲಸ ಮಾಡಬೇಡ್ರಿ. ಕಟ್ಟುನಿಟ್ಟವಾಗಿ ನಿಯಮಗಳನ್ನ ಪಾಲನೆ ಮಾಡಿ ತಮ್ಮ ಸುಖದ ದಾಂಪತ್ಯ ಜೀವನವನ್ನು ಸಾಗಿಸಿ ಇವತ್ತು ಈ ಒಂದು ಕಲ್ಯಾಣ ಮಹೋತ್ಸವಕ್ಕೆ ತಾವು ಗೌರವವನ್ನು ತರುವಂಥವ್ರಾಗ್ಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಇವತ್ತು ಪ್ರತಿ ವರ್ಷ ನಡೆದು ಬರ್ತಾ ಇದೆ. ಅದರಲ್ಲಿ ನಮ್ಮ APMCಯ ವರ್ತಕರು ಬಹಳ ಇವತ್ತು ಈ ಕಲ್ಯಾಣ ಕೆಲಸವನ್ನು ನಡೆಸಿಕೊಂಡು ಬಂದು ಬರ್ತಾ ಇದ್ದಾರೆ. ಅವರಿಗೂ ಕೂಡ ಚಿತ್ತರಿಗೆಯ ವಿಜಯ ಮಹಾಂತಪ್ಪ, ಡಾಕ್ಟರ್ ಮಹಾಂತ ಶಿವಯೋಗಿಗಳ ಆಶೀರ್ವಾದ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತೇಳಿ ಮತ್ತೊಮ್ಮೆ ಆ ಪೂಜ್ಯರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.